ನಾವು ಒಂದು ಅಹಿಂಸಾ ತತ್ವವನ್ನು ಎಲ್ಲೆಡೆ ಸಾರಬೇಕು, ಪ್ರಚಾರ ಮಾಡಬೇಕು ಅನ್ನೋ ಕಾರಣದಿಂದ ಈ ಟ್ರಸ್ಟನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಹಾಗಾಗಿ ನಾವು ವಿಶ್ವಶಾಂತಿ ಯುವ ಸೇವಾ ಸಮಿತಿ ಕಡೆಯಿಂದ 2026ನೇ ಇಸ್ವಿ ಮುಂದಿನ ವರ್ಷ ಜನವರಿ 31ನೇ ತಾರೀಕು ಶನಿವಾರ ನಾವೊಂದು ವಿಶ್ವ ಮಟ್ಟದಲ್ಲಿ Guinness Book of World Records ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರಬೇಕು ಅಂತ ನಮ್ಮ ಆಶಯ. ಆದರೆ ಆ ಗಿನ್ನಿಸ್ ರೆಕಾರ್ಡ್ ಆಗಬೇಕು ಅಂದರೆ ಸುಮಾರು 25,000 ಜನ ನಿಮ್ಮಂತಹ ಎಲ್ಲ ನಾವೆಲ್ಲ ಸಹಧರ್ಮಿಗಳು ಕೂಡಿ ಜಿನ ಭಗವಂತನ ಸಹಸ್ರ ನಾಮ ಏನಿದೆ, 1008 ನಾಮಗಳಿಂದ ಹೇಗೆ ನಾವು ಜಿನ ಭಗವಂತನನ್ನು ಸ್ತುತಿಸ್ತೀವಿ, ಆ ಜಿನ ಸಹಸ್ರನಾಮದ ಒಂದು ಪುಷ್ಪಾರ್ಚನೆ ಕಾರ್ಯಕ್ರಮ ಇದೆ. ಹೇಗೆ ನೀವು ಈಗ ವಿಧಿ ಪ್ರಕಾರ ಅಭಿಷೇಕ ಪೂಜೆಗಳನ್ನು ಮಾಡ್ತೀರೋ, ಅದಾದ ನಂತರದಲ್ಲಿ ಸುಮಾರು ಬೆಳಗ್ಗೆ 8:30ರಿಂದ ಸುಮಾರು 1 ಗಂಟೆಯವರೆಗೂ ಕೂಡ ನಾವು ಜಿನ ಸಹಸ್ರನಾಮಾರ್ಚನೆ, ಒಂದೊಂದೇ ನಾಮವನ್ನು ಅರ್ಚನೆ ಮಾಡುವಂಥದ್ದು. ವಿಶೇಷ ಏನಂತಂದ್ರೆ ಎಲ್ಲರೂ ಒಂದೇ ಸಮಯದಲ್ಲಿ ಬೆಂಗಳೂರಿನಲ್ಲಿ ಯಾವ ಟೈಮಲ್ಲಿ ನಡೆಯುತ್ತೋ ಅದೇ ಸಮಯದಲ್ಲಿ ನೀವು ಕೂತ್ಕೊಂಡು ಮಾಡ್ತೀರಾ, ಆದರೆ ಎಲ್ಲರೂ ಎಲ್ಲರನ್ನೂ ನೋಡ್ಬೋದು. ಆ ರೀತಿ ಒಂದು ವಿಶೇಷ ಕಾರ್ಯಕ್ರಮ ನಾವು ಝೂಮ್ ಮುಖಾಂತರ ಟೆಲಿಕಾಸ್ಟ್ ಮಾಡ್ತೀವಿ ಬೆಂಗಳೂರಿನಲ್ಲಿ. ಆಮೇಲೆ ಬೆಂಗಳೂರಿನಲ್ಲಿ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಸಮೋಸರಣ ನಿರ್ಮಾಣ ಮಾಡಿಸ್ಬೇಕು ಆ ಪೂಜೆಗಾಗಿ ಅಂತ ಪ್ಲಾನ್ ಇದೆ. ಸೊ ಹಾಗಾಗಿ ಆ ಸಮೋಸರಣ ನಿರ್ಮಾಣ ಮಾಡಿದ್ಮೇಲೆ ಆ ಪೂಜೆಯನ್ನ ನೀವು ಬೆಂಗಳೂರಿನಿಂದ ನೋಡ್ಬೋದು, ಹಾಗೆ ನಿಮ್ಮನ್ನು ನಾವು ನೋಡ್ತೇವೆ. ಸೊ ಈ ರೀತಿಯಂತ ಒಂದು ಕಾರ್ಯಕ್ರಮಕ್ಕೆ ನಾವು ಮುಖ್ಯವಾಗಿ ಆಸಕ್ತ ನಾಯಕ ನಾಯಕಿಯರನ್ನ ಹುಡುಕ್ತಾ ಇದ್ದೀವಿ. ನಮ್ಮ ಊರಿನಲ್ಲೂ ನಾವು ಮಾಡ್ತೀವಿ ಅಥವಾ ನಮ್ಮ ಕ್ಷೇತ್ರದಲ್ಲೂ ನಾವು ಮಾಡ್ತೇವೆ ಅಂತ. ಕಾರಣ ಇದಕ್ಕೆ ಅಟ್ಲೀಸ್ಟ್ ಒಂದು 250 ಜನನಾದ್ರೂ ಬೇಕು. ಯಾಕಂದ್ರೆ ನಾವು ಬೆಂಗಳೂರಿನಿಂದ ನಿಮ್ಮನ್ನ ಇಡೀ ವಿಶ್ವಕ್ಕೆ ತೋರಿಸ್ತೇವೆ. ಬೆಳಗಾವಿಯಲ್ಲಿ ಇಂಥ ಪ್ರದೇಶದಲ್ಲಿ 250 ಜನ ಇಲ್ಲಿ ಕೂತ್ಕೊಂಡಿದ್ದಾರೆ ಅಂತ ನೀವು ಮಾಡುವಂಥ ಪೂಜೆಯನ್ನು ತೋರಿಸ್ತೇವೆ. ಸೊ ಎಲ್ಲ ಕಡೆಯೂ ಕೂಡ ಏಕಕಾಲದಲ್ಲಿ ನಡೆಯುತ್ತೆ. ಸುಮಾರು ಕರ್ನಾಟಕದಲ್ಲಿ 12ರಿಂದ 15 ಜಿಲ್ಲೆಗಳಲ್ಲಿ, ಹಾಗೆ ಇನ್ನು ಹೊರ ಹೊರ ರಾಜ್ಯಗಳಲ್ಲಿ ಒಂದು 5-6 ರಾಜ್ಯಗಳಲ್ಲಿ, ಮಹಾರಾಷ್ಟ್ರ, ಪುಣೆ ಈ ಪ್ರಾಂತ್ಯದಲ್ಲಿ, ಅಂದ್ರೆ ಮುಂಬೈ, ಪುಣೆ, ಹಾಗೆ ತಮಿಳುನಾಡು, ಮಧ್ಯಪ್ರದೇಶ, ರಾಜಸ್ಥಾನ್, ಗುಜರಾತ್, ಹಾಗೆ ಕೇರಳ, ವಯನಾಡು, ಸೊ ಈ ಎಲ್ಲ ಕಡೆನೂ ಕೂಡ ಏಕಕಾಲದಲ್ಲಿ ನಡೆಯುತ್ತೆ. ನೀವೇ ಯೋಚನೆ ಮಾಡಿ, ಜೈನರೆಲ್ಲ ಸೇರಿ ಒಂದೇ ಸಮಯದಲ್ಲಿ ವಿಶ್ವಕ್ಕಾಗಿ, ವಿಶ್ವದಲ್ಲಿರುವ ಸಕಲ ಜೀವರಾಶಿಗಳಿಗೂ ಕೂಡ ಸುಖ ಶಾಂತಿಯನ್ನು ಬಯಸುವಂತಹ ಒಂದು ಧಾರ್ಮಿಕ ಕಾರ್ಯಕ್ರಮ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಅವರು ನಮ್ಮ ಅಶ್ವಿನಿ ಡಿ ಪಾಟೀಲ್ ಮ್ಯಾಮ್ ಇದ್ದಾರೆ. ಸೊ ಅವ್ರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರಿಂದ ನಾನು ಇವತ್ತು ಇಲ್ಲಿ ಬರ್ಲಿಕ್ಕಾಯ್ತು. ಹಾಗೆ ಪುರೋಹಿತರು ವಿಷಯವನ್ನೆಲ್ಲ.